ಯಾಕೆ ಒಳ್ಳೆ ಮುಂದೆ ಸ್ವಲ್ಪ ಮೂವ್ ಮಾಡು, ಹಿಡ್ಕೊಳ್ಳಿ ಚೆನ್ನಾಗಿ.
ಅಲ್ಲ, ಇದು ಇದು ಮಾಡಲ ಸರ್ ಅದು
ಹಾಂ, ಫ್ಲಾಗ್.
ಸರ್ ಇವಾಗ ಏನಾದ್ರು ಇಟ್ಕೊಂತೀರಾ ಫ್ಯೂಚರ್? ಯಾರನ್ನು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಈ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇನ್ನೂರು ಮೀಟರ್ಗಳು ಅಂಬೇಡ್ಕರ್ ಸ್ಟ್ಯಾಚು ಬೇಕೇ ಬೇಕು. ಆಗಿಲ್ಲ ಅಂದ್ರೆ ನಾವು ಈ ಹೋರಾಟವನ್ನು ಕೈ ಬಿಡೋದಿಲ್ಲ. ಈ ಹೋರಾಟ ಯಾವ ರೀತಿ ನಾವು ಸರ್ಕಾರಕ್ಕೆ ಮುಟ್ಟಿಸ್ಬೇಕು? ಬಾಬಾ ಸಾಹೇಬರು ಈ ಈ ದೇಶ ನಡೀತಾ ಇರೋದು ಸಂವಿಧಾನ. ಆ ಸಂವಿಧಾನ ಬರೆದಿದ್ದಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಂಗಾಗಿ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಒಂದು ಉತ್ತಮ ಒಂದು ಮೊದಲನೇ ಸ್ಥಾನ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ತೆ ಈ ಪುತ್ಥಳಿ ಕೂಡ ಅವರದೇ ಎತ್ತರವಾಗಿರ್ಬೇಕನ್ನೋದು ನಮ್ಮ ಒತ್ತಾಯ. ಇದೇ ಮಾರ್ಚ್ ಆರನೇ ತಾರೀಕು ಬೀದರ್ನಿಂದ ಫ್ರೀಡಂ ಪಾರ್ಕ್ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ಗಳ ಎತ್ತರದ ಒಂದು ಪುತ್ಥಳಿಗಾಗಿ ಒಂದು ಕಾಲ್ನಡಿಗೆ ಜಾಥಾವನ್ನು ಏನು ಭೀಮ್ ಪ್ರಜಾ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೇವೆ.
ಇನ್ನೂರು ಮೀಟರ್ ಎತ್ತರದ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮತ್ತು ಕರ್ನಾಟಕ ಸರ್ಕಾರದ ಅಧಿಕೃತ ಲಾಂಛನದಲ್ಲಿ ಕನ್ನಡ ಬಳಸಬೇಕು ಎಂದು ಒತ್ತಾಯಿಸಿ ಬೀದರ್ನಿಂದ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ತಿಳಿಸಿದರು.
ಇದು ಭೀಮ್ ಪ್ರಜಾ ಸಂಘದ ವತಿಯಿಂದ ಅನ್ನೋದಕ್ಕಿಂತ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ಅವರ ಹಾದಿನಲ್ಲಿ ಯಾರು ನಡೀತಾ ಇದ್ದಾರೋ ಅವ್ರಿಗಾಗಿ ಈ ಒಂದು ಹೋರಾಟ. ಇಡೀ ಈ ದೇಶದಲ್ಲಿ ಒಂದು ಈ ಇನ್ನೂರು ಮೀಟರ್ಗಳ ಎತ್ತರದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಆದರೆ ಇಡೀ ಜಗತ್ತಿಗೆ ಒಂದು ಮಾದರಿಯಾಗುತ್ತೆ. ಯಾಕಂದರೆ ನಮ್ಮ ಕರ್ನಾಟಕಕ್ಕೆ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಉಂಟು. ಹಂಗಾಗಿ ನಮ್ಮ ರಾಜ್ಯದಲ್ಲಿ ಆಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾವು ಏನು ಮಾರ್ಚ್ ಆರನೇ ತಾರೀಕು ಬೀದರ್ನಿಂದ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ಇಟ್ಕೊಂಡಿದ್ದೀರಿ. ನಲವತ್ತು ದಿನಗಳ ಕಾಲ ಬೃಹತ್ ಮಟ್ಟದ ಒಂದು ಕಾಲ್ನಡಿಗೆ ಜಾಥಾ ಮತ್ತು ಸ್ವಾಭಿಮಾನಿಗಳ ಒಂದು ಕಾಲ್ನಡಿಗೆ ಜಾಥಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅನೇಕ ಸಂಘಟನೆಗಳಿದೆ. ಎಲ್ಲ ಸಂಘಟನೆಗಳಿಗೆ ಈ ಮೂಲಕ ತಾವೆಲ್ಲರೂ ಕೈ ಜೋಡಿಸಿ ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಬಳ್ಳಾರಿ, ಶಿವ ಚಿತ್ರದುರ್ಗ ಮತ್ತು ತುಮಕೂರು, ಅದಾದ ನಂತರ
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುಜರಾತಿನಲ್ಲಿ ನಿರ್ಮಿಸಿರುವ ನೂರ ಎಂಬತ್ತೆರಡು ಮೀಟರ್ ವಿಶ್ವದ ಅತಿ ಎತ್ತರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರ ಪ್ರತಿಮೆಯ ಮಾದರಿಯಲ್ಲಿ ಇನ್ನೂರು ಮೀಟರ್ ಎತ್ತರದ doctor B R Ambedkar ಅವರ ಪ್ರತಿಮೆಯನ್ನು ರಾಜ್ಯದಲ್ಲಿ ನಿರ್ಮಿಸಬೇಕು ಎಂದು ಒತ್ತಾಯಿಸಿ
Tumakuru, next Nelamangala, Bengaluru freedom park sir ಅಲ್ಲಿ
ಅಲ್ಲಿ ಕೊನೆಗೊಳ್ಳುತ್ತಾ?
ನಲವತ್ತು ದಿನಗಳ ಕಾಲ ಒಂಬೈನೂರ ನಲವತ್ನಾಲ್ಕು ಕಿಲೋಮೀಟರ್ಗಳ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ ನಡೆಸಲಾಗುವುದು ಎಂದು ತಿಳಿಸಿದರು.
ಕೊನೆಗೊಳ್ಳುತ್ತೆ. ಮತ್ತು ಈ ಹೋರಾಟಕ್ಕೆ ಸ್ಪಂದಿಸಿಲ್ಲ ಅಂದರೆ ನಾವು ಉಗ್ರವಾದ ಮತ್ತೊಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದರೆ ನಾವು ಈ ಸಂದರ್ಭದಲ್ಲಿ ಏನು ಈಗಾಗಲೇ ಯಾಕೆ ಯಾಕಪ್ಪ ಇನ್ನೂರು ಮೀಟ್ರ್ ಅಂತೇಳಿ ತುಂಬ ಜನ ನಗದ್ರು ಸರ್. ಆದ್ರೆ ನಗೋದಕ್ಕಿಂತ ನಾನು ನಗಿಬೇಕಾಗುತ್ತೆ ಅವ್ರು ನೋಡಿ. ಯಾಕಂದರೆ ಯಾಕೆ ಇದು ಮಾಡ್ತಾರ ಅನ್ನೋದು. ಯಾಕೆ ಗುಜರಾತಲ್ಲಿ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರನ್ನ ಏನೋ ನೂರ ಎಂಬತ್ತೆರಡು ಮೀಟರ್ ಐನೂರ ತೊಂಬತ್ತೇಳು ಅಡಿಗಳ ಎತ್ತರದ ಒಂದು ಪುತ್ಥಳಿ ನಿರ್ಮಿ ನಿರ್ಮಿಸಿಲ್ವಾ? ಯಾಕೆ ಬಾಬಾ ಸಾಹೇಬರು ಈ ಈ ದೇಶ ನಡೀತಾ ಇರೋದು ಸಂವಿಧಾನ, ಆ ಸಂವಿಧಾನ ಬರೆದಿದ್ದಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಂಗಾಗಿ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಒಂದು ಉತ್ತಮ ಒಂದು ಮೊದಲನೇ ಸ್ಥಾನ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ತು ಈ ಪುತ್ಥಳಿ ಕೂಡ ಅವರದೇ ಎತ್ತರವಾಗಿರ್ಬೇಕನ್ನೋದು ನಮ್ಮ ಒತ್ತಾಯ. ಹಂಗಾಗಿ ಮುಂದಿನ ಪೀಳಿಗೆಗೆ ಇದು ಒಂದು ಚರಿತ್ರೆ.
ಈ ಸಂದರ್ಭದಲ್ಲಿ ಭೀಮ್ ಪ್ರಜಾ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೊಮ್ಮಸಂದ್ರ ಮುನಿರಾಜು, ಅಲ್ಪಸಂಖ್ಯಾತರ ಘಟಕ ಅಧ್ಯಕ್ಷ ಜಬೀವುಲ್ಲಾ, ಪ್ರಧಾನ ಕಾರ್ಯದರ್ಶಿ ಹಸೇನ್, ಮುಖಂಡರಾದ ನಾಗರಾಜ್, ನಿಖಿಲ್, ಕಿರಣ್ ಹಾಗೂ ಇತರರು ಹಾಜರಿದ್ದರು.
ಒಳಗೆ ಏನಾದ್ರು ಇಟ್ಕೊಂತೀರ?